ನೋಡಿ, ಪಾಂಗಳದ ಸೌಜನ್ಯ ಮನೆ, ಸೌಜನ್ಯ ತಾಯಿ ಕುಸುಮಾವತಿಯವರ ಮಾತು, ಕಣ್ಣೀರು. ಬಹುಶಃ BJP ನಾಯಕರು dharmasthala ಚಲೋ ಅಂತ ಹೊರಟ್ರಲ್ಲ, ಅದಾದ ನಂತರ ಸಂಜೆ ಸೌಜನ್ಯ ಮನೆಗೆ ಹೋಗಿದ್ದಾರೆ. ಸೌಜನ್ಯ ಮನೆಗೆ ಭೇಟಿ ಕೊಡೋದು ಅಂಥೇಳಿ ಸ್ವತಃ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಹರೀಶ್ ಪೂಂಜಾ ಅವರಿದ್ದರು, ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಿದ್ದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಹಾಗೂ ಇನ್ನೂ ಹಲವು ನಾಯಕರೆಲ್ಲ ಇದ್ದರು ಅಲ್ಲಿ. MLC Ravikumar ಅವರಿದ್ದರು, ಗುರುರಾಜ್ ಗಂಟಿಹೊಳೆ ಇದ್ದರು, ಭಾಳಷ್ಟು ನಾಯಕರಿದ್ದರು, ಪ್ರೀತಮ್ ಗೌಡ ಈ ರೀತಿ. ಸೊ ಎಲ್ಲ ಸೌಜನ್ಯ ಮನೆಗೆ ಹೋಗಿದ್ದಾರೆ. ಆದರೆ ಅವ್ರು ನಿರೀಕ್ಷೆ ಮಾಡದ ಕೆಲವು ಘಟನೆಗಳಲ್ಲಿ ನಡೆದೋಯ್ತು. ಅವ್ರು ಯಾರೂ ಕೂಡ ಹೀಗಾಗ್ಬೋದು ಅಂತ ಅಂದ್ಕೊಂಡಿರಲಿಲ್ಲ, ಹಂಗಾಗೋಯ್ತು. ಮತ್ತು ಏನೆಲ್ಲ ಸರ್ಕಸ್ ಮಾಡಿದ್ರು, ಅದನ್ನು ತಡೆಯಬೇಕು ಅಂತ ಕಣ್ಣಿಗೆ ಕಾಣುವ ಹಾಗೆಯೇ ಸರ್ಕಸ್ ನಡೀತು, ಆದರೆ ತಡಿಲಿಕ್ಕೆ ಆಗಲಿಲ್ಲ. ಏನು ಸರ್ಕಸ್ ಮಾಡಿದ್ರು, ಅಲ್ಲಿ ನಡೆದದ್ದೇನು, BJP ನಾಯಕರು ಯಾವ ಕಾರಣಕ್ಕಾಗಿ ಅಲ್ಲಿ ಹೋಗಿ ಬಂದ ನಂತರ ಮತ್ತೊಮ್ಮೆ ಮಗದೊಮ್ಮೆ ವಾಪಸ್ ನಾವೇನು ಮಾಡಿದ್ವಿ ಅಂತಲೇ ಆಲೋಚನೆ ಮಾಡ್ತಾ ಕೂತಿದ್ದು ಯಾಕೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸೌಜನ್ಯ ಮನೆಗೆ ಭೇಟಿ ಕೊಟ್ಟರು, welcome ಮಾಡಬೇಕಾದಂಥ ವಿಷಯ. ಸೌಜನ್ಯ ಮನೆಗೆ ಭೇಟಿ ಕೊಡುವಂಥದ್ದು, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥ ಪ್ರಯತ್ನ ಮಾಡುವಂಥದ್ದು, ಅದು ಯಾರೇ ಆದರೂ ಸ್ವಾಗತ ಮಾಡಬೇಕು. ಹಾಗೆ ಹೋದಾಗ ಸಹಜವಾಗಿ ವಿಜಯೇಂದ್ರ ಅವರು ಹೋಗ್ತಾರೆ, ಹಾಗೂ BJP ಎಲ್ಲ ನಾಯಕರು ಸೌಜನ್ಯ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ ಅಂದರೆ ಅದು dharmasthala ಚಲೋ ಅಂತ ಹೋಗ್ಬಿಟ್ಟು ಸೌಜನ್ಯ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ ಅಂದಾಗ ಸಹಜವಾಗಿ ಮಾಧ್ಯಮದವರೆಲ್ಲರೂ ಕೂಡ ಕ್ಯಾಮ್ರಾ ತಗೊಂಡು ದಂಡಿ ದಂಡಿಯಾಗಿ ಬೆನ್ನತ್ಕೊಂಡು ಹೋದರು. ಸಹಜ ಹೋಗೋದು, ಕ್ವೈಟ್ ನ್ಯಾಚುರಲ್, ಸ್ವಾಭಾವಿಕ. ಹೋದರು, ವಿಜಯೇಂದ್ರ ಅವರು ಮನೆಯೊಳಗೆ ಹೋದರು, ಎಲ್ಲ ಕ್ಯಾಮ್ರಾ ತಗೊಂಡು ಮೀಡಿಯಾದವರು ಮನೆಯೊಳಗೆ ಹೋಗಿ ಹಿಡ್ಕೊಂಡು ನಿಂತರು. ವಿಜಯೇಂದ್ರ ಅವರು ಪ್ರಾಸ್ತಾವಿಕವಾಗಿ ಅವ್ರನ್ನ ಇವ್ರನ್ನ ಪರಿಚಯ ಮಾಡಿಸ್ತಾ ಇದ್ರು. ಇವ್ರು ನಮ್ಮ MLC Ravikumar ಅಂತೆಲ್ಲ ಪರಿಚಯ ಮಾಡ್ತಿದ್ರು. ಅಂದರೆ ಆ ಗ್ಯಾಪ್ ಟೈಮಲ್ಲಿ ಈ ಕ್ಯಾಮ್ರಾ ಹಿಡ್ಕೊಂಡವ್ರೆಲ್ಲ ಹೊರಗೆ ಹೋಗಲಿ ಅಂತೇಳಿ ಅದು ಕಾಯುವಂಥ ಟೈಮ್. ಆಗ ಹೋಗಲಿಲ್ಲ. ಸಾಮಾನ್ಯ ಹಂಗೆ ಹೋಗೋದಿಲ್ಲ, ಯಾಕಂದ್ರೆ ನಾನು ರಿಪೋರ್ಟಿಂಗ್ ಮಾಡಿದ್ದೀನಲ್ಲ, ಕೇಳಿ ನನ್ನ ಜೊತೆ ರಿಪೋರ್ಟಿಂಗ್ ಮಾಡಿದವ್ರಿಗೆ ಹೆಂಗೆಲ್ಲ ಮಾಡಿದ್ದೀವಿ ಅಂತೇಳಿ ಅವರಿಗೆ ಅನುಭವ ಇದೆ. ಸಹಜ ಅದು, ಕ್ಯಾಮ್ರಾಮನ್ಸೆಲ್ಲ ಹಾಗೆ ಇರೋದು. ಆಗ ಕೆಲವು ಸೂಚ್ಯವಾಗಿ ಕೆಲವು ಮಾತುಗಳನ್ನ ಹೇಳ್ತಾರೆ. ಬರ್ತೀನಿ 2 ನಿಮಿಷ ಅಂತ ಹೇಳ್ತಾರೆ ಕ್ಯಾಮ್ರಾ ಕಡೆ ನೋಡ್ಬಿಟ್ಟು. ಅಂದರೆ ಸ್ವಲ್ಪ ಹೊರಗಡೆ ಇರಿ, ಒಂದು 2 ನಿಮಿಷ ಬರ್ತೀವಿ ಅಂತ ಹೇಳೋದು. ಅಂದರೆ ನೀವೆಲ್ಲ ಹೋಗಿ ಅಂತ ಹೇಳೋದಂಗೆ ಅದು ಇಂಡೈರೆಕ್ಟಾಗಿ. ಹಂಗೆ ಹೇಳಿದ್ರೆ ಕೈ ಮುಗಿದು 2 ನಿಮಿಷ ಬರ್ತೀವಿ ಅಂದರೆ ನೀವೆಲ್ಲ ಹೋಗ್ರಪ್ಪ ಸಾಕು ಸ್ವಲ್ಪ ಹೊತ್ತು ಅಂತೇಳಿ ಹೇಳ್ದಂಗೆ. ಯಾರೂ ಅಲ್ಲಾಡಲೇ ಇಲ್ಲ, ಕ್ಯಾಮ್ರಾ ಗಟ್ಟಿಯಾಗಿ ಇಟ್ಕೊಂಡು ನಿಂತಿದ್ರು. ಅದಾದ ಮೇಲೆ ಮತ್ತೂ ಒಂದು ಪ್ರಯತ್ನ ಮಾಡಿದ್ರು. ಅಲ್ಲಿ ಪಕ್ಕದಲ್ಲಿ ಯಾರೋ ಒಬ್ರನ್ನ ಕರೆದ್ರು, ಶಶಾಂಕ ಏನೋ ಹೆಸರು ಕರೆದ್ರು. ಅಂದರೆ ನೀ ಕಳ್ಸಪ್ಪ ಅನ್ನೋ ಪ್ರಯತ್ನ.
ಆಗಲಿಲ್ಲ. ಅಂದರೆ ಇವೆಲ್ಲ ಕೆಲವು ಟ್ಯಾಕ್ಟಿಕ್ಗಳು. ಕೆಲವ್ರು ಏನು ಮಾಡ್ತಾರೆ, thank you ಯಡಿಯೂರಪ್ಪನವರೆಲ್ಲ thank you ಅಣ್ಣ, thank you ಅನ್ನೋರು, ಅಣ್ಣ ಬರ್ತೀನಿ thank you ಅನ್ನೋರು. ಅಂದರೆ thank you ಅಂದರೆ ಹೋಗಿ ಅಂದಂಗದು, ಮತ್ತೇನಲ್ಲ. ಇವ್ರು ಯಾರು ಜಪ್ಪಯ್ಯ ಅನ್ನಲಿಲ್ಲ, ಮತ್ತು ಅವ್ರು ಯಾರು ಇವ್ರು ಯಾರು ಅಂತೆಲ್ಲ ಕೇಳೋಕ್ಕೆ ಶುರು ಮಾಡಿದ್ರು. ಯಾರೂ ಅಲ್ಲಾಡಲಿಲ್ಲ. ಅಷ್ಟೊತ್ತಿಗೆ ಕುಸುಮಾವತಿಯವ್ರ ತಾಯಿ ಮಾತು ಶುರು ಮಾಡಿಬಿಟ್ರು. ವಿಜಯೇಂದ್ರ ಅವರಿಗೆ ಈ ಕಡೆ ಕ್ಯಾಮ್ರಾ ಇದೆ, ಎಲ್ಲ ಮೊಬೈಲ್ ಬೇರೆ ಇಟ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ದಾರೆ. ಕುಸುಮಾವತಿಯವರು ಮಾತು ಸ್ಟಾರ್ಟ್ ಮಾಡಿಬಿಟ್ರು. ಏನಂದರು ಕುಸುಮಾವತಿಯವರು ನೋಡಿ, ಅವ್ರು ಹೇಳಿದ್ರು, ನಿಮ್ಮ ಪಕ್ಷದವರೇ ಹೇಳ್ತಾ ಇದ್ದಾರೆ, ನಿಮ್ಮ ಪಕ್ಷದಲ್ಲಿದ್ದವರೇ ಹೇಳ್ತಿದ್ದಾರೆ, ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡಿದ್ದಾರೆ, ಇಂಥ ಮನೆ ಕಟ್ಟಿದ್ದಾರೆ ಅಂತ ಎಲ್ಲ ನಿಮ್ಮ ಪಕ್ಷದವರೇ ಹೇಳ್ತಿದ್ದಾರೆ, ನಾವು ಯಾರಿಗೆ ನ್ಯಾಯ ಕೇಳಬೇಕು ಸಾರ್ ಅಂತ ಕೇಳಿದ್ರು. ವಿಜಯೇಂದ್ರ ಅವರಿಗೆ ಆಗಲೇ ಗಂಟ್ಲಿಗೆ ಬಂದ್ಬಿಡ್ತದ್ದು, ಯಾವಾಗ ನಿಮ್ಮ ಪಕ್ಷದವರೇ ಈ ರೀತಿ ಹೇಳ್ತಾ ಇದ್ದಾರೆ, ಸೌಜನ್ಯ ಹೆಸರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ, ಮನೆ ಕಟ್ಟಿದ್ದಾರೆ ಅಂತ, ದೊಡ್ಡ ಮನೆ ಕಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಅಂತೇಳಿ ಬಂತು. ಆಗಲೇ ಅವರಿಗೆ ಗಂಟ್ಲಿಗೆ ಬಂತು, ನಾನು ಅಂತ ಸ್ಟಾರ್ಟ್ ಮಾಡಿದ್ರು. ಆದರೆ ಇವರು ಮಾತು ಮುಂದುವರೆಸಿದ್ರು. ನಮ್ಮ ದೊಡ್ಡಪ್ಪನವ್ರು ಹೋದಾಗ ಸ್ವತಃ ಅಂದರೆ ಸೌಜನ್ಯ ಅತ್ಯಾಚಾರ ಹಾಗೂ ಸಾವಿನ ಹಿನ್ನೆಲೆಯಲ್ಲಿ ದೊಡ್ಡಪ್ಪನವರು ನ್ಯಾಯ ಕೇಳಲಿಕ್ಕೆ ಹೋದಾಗ, ಹೌದು ನಮ್ಮ ಕುಟುಂಬದವರಿಂದಲೇ ತಪ್ಪಾಗಿದೆ, ಸುಮ್ಮನಾಗ್ಬಿಡಿ ಅಂತ ಹೇಳಿದ್ದಾರೆ ಕುಸುಮಾವತಿ ಅವರು ಹೇಳಿದ್ರು. ವಿಜಯೇಂದ್ರ ಅವರು ಎದುರೇ ಹೇಳಿದ್ರು, ವಿಜಯೇಂದ್ರ ಅವರು ಕೇಳಿಸ್ಕೊತಾ ಇದ್ರು, ಎಲ್ಲ BJPಯ ನಾಯಕರು ಕೇಳಿಸಿಕೊಳ್ಳುವಾಗ ಹೇಳಿದ ಮಾತಿತ್ತು. ನೋಡಿ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ, ನಾವು ಯಾರಿಗೆ ನ್ಯಾಯ ಕೇಳೋದು, ನಮಗೆ ನ್ಯಾಯನೇ ಇಲ್ವಾ ಸಾರ್ ಅಂತ ಕುಸುಮಾವತಿಯವರು ಕೇಳೋದು. ಅಷ್ಟೇ ಅಲ್ಲ, ಮತ್ತು ಮುಂದುವರೆದು ಹೇಳ್ತಾರೆ, ವಿಠ್ಠಲಗೌಡ ಹಾಗೂ ಸೌಜನ್ಯ ಅವರ ತಂದೆ ಚಂದಪ್ಪಗೌಡ ಅವ್ರು ಹೋದಾಗ ಹೇಳಿದ್ರು, ನಿಮಗೆ ಬೇರೆ ಬೇರೆ ಪಕ್ಷದವರೆಲ್ಲ ಬಂದು ದುಡ್ಡು ಕೊಡ್ತಾ ಇದ್ದಾರೆ ಅಂದರೆ ತಮ್ಮನ ಹತ್ರ ಹೋದಾಗ ಅಂತ ಇವ್ರು ಹೇಳೋದು. ಕೋರ್ಟು ಕಚೇರಿ ಅಂತ ದುಡ್ಡೆಲ್ಲ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ, ಓಡಾಡ್ಬೇಕಾದ್ರೆ ಹುಷಾರು ಅಂದರೆ ಕುಸುಮಾವತಿ ಅವ್ರು ಹೇಳೋದು, ನನ್ನ ತಮ್ಮನಿಗೆ ಹೇಳಿದ್ದಾರೆ ಹಿಂಗಂತ, ಬಂಡೆ ಕಲ್ಲೆಲ್ಲ ಇರುತ್ತೆ, ತಲೆಗೆ ಹೆಲ್ಮೆಟ್ ಹಾಕೊಂಡೇ ಓಡಾಡು ಅಂತೆಲ್ಲ ಹೇಳಿ ಕಳಿಸಿದ್ದಾರೆ, ನಾವು ಯಾರ ಹತ್ರ ನ್ಯಾಯ ಕೇಳೋದು ಅಂತ ಹೇಳ್ತಾರೆ. ಆವಾಗಂತೂ ವಿಜಯೇಂದ್ರ ಅವ್ರಿಗೆ ಗೊತ್ತಾಯಿತು, ಇದು ಎಲ್ಲೆಲ್ಲೋ ಹೋಗ್ತಾ ಇದೆ, ಇನ್ನೂ ಮಾತನಾಡ್ಲಿಕ್ಕೆ ಬಿಟ್ಟರೆ ಇನ್ನಿದು ನಮಗೆ ನುಂಗಲಾರದ ತುತ್ತಾಗಿ ಹೋಗುತ್ತೆ, ಇದನ್ನು ಅರ್ಗಿಸ್ಕೊಳ್ಳೋದು ಭಾಳ ಕಷ್ಟ ಆಗುತ್ತೆ, ಜೀರ್ಣಿಸ್ಕೊಳ್ಳೋಕೆ ಆಗಲ್ಲ ಅಂತ ಗೊತ್ತಾಯಿತು. ಕೂಡಲೇ ನಾನು ನಾನು ಅಂತಲೇ ಎರಡು ಸರಿ ಸ್ಟಾರ್ಟ್ ಮಾಡಿ ಮಾತು ಶುರು ಮಾಡಿಬಿಟ್ರು. ನಾನು ಇಲ್ಲಿಗೆ ಬಂದಿದ್ದ ಉದ್ದೇಶ ಅಂಥೇಳಿ ವಿಜಯೇಂದ್ರ ಅವ್ರು ಹೇಳ್ತಾರೆ. ನೋಡಿ, ನಾನಿಲ್ಲಿಗೆ ಬಂದಿದ್ದ ಉದ್ದೇಶ, ಈಗ ನಿಮ್ಮ ಮಗಳನ್ನು ನೀವು ಕಳ್ಕೊಂಡಿದ್ದೀರಿ, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಆಕೆನಂತೂ ವಾಪಸ್ ತಂದುಕೊಡ್ಲಿಕ್ಕೆ ಆಗೋಲ್ಲ. ಒಂದು ವೇಳೆ ನೀವೇನಾದರೂ ಮೇಲ್ಮನವಿ ಅಂತ ಸಲ್ಲಿಸೋದು ಅಂತ ತೀರ್ಮಾನ ಮಾಡಿದ್ರೆ ಸುಪ್ರೀಂ ಕೋರ್ಟಲ್ಲಿ, ಆಗ ನಾವು ವಕೀಲರು, ಅಡ್ವೊಕೇಟು, ಬೇರೆ ವ್ಯವಸ್ಥೆ ಏನು ಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆಗ ಕೂಡಲೇ ಹೇಳಿದ್ರಲ್ಲ, ಪಕ್ಕದಲ್ಲಿ ಕುಸುಮಾವತಿ ಪಕ್ಕದಲ್ಲಿ ನಿಂತ್ಕೊಂಡವ್ರು ಹೇಳಿದ್ರು, ಇದನ್ನು ಮೊದಲೇ ಮಾಡಿಬಿಟ್ಟಿದ್ರೆ ಯಾರ ಮೇಲೂ ಅಪವಾದವೇ ಬರ್ತಾ ಇರಲಿಲ್ವಲ್ಲ, ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿದ್ರು. ಮತ್ತೆ ಅದಾದ ಕೂಡಲೇ ಗೊತ್ತಾಗೋಯ್ತು ಇದು ಇಲ್ಲಿಗೆ ನಿಲ್ಲೋದಿಲ್ಲ ಅಂತ. ಮತ್ತೊಂದು 5 ನಿಮಿಷ ಬರ್ತೀವಿ ಅಂತೆಲ್ಲ ಹೇಳಿದ್ರು. ಆ ಕಡೆಯಿಂದ ಬಂದು ಯಾರೋ ಆ ಶಶಾಂಕ ಮತ್ತೊಬ್ಬರು ಮಗದೊಬ್ಬರು ಎಲ್ಲ ಬಂದು ಕಳ್ಸಕ್ಕೆ ನೋಡಿದ್ರು, ಯಾರು ಚಪ್ಪಯ್ಯ ಅಂತ ಇಲ್ಲ. ಈ ಕಡೆ ಇವ್ರು ಹೇಳ್ತಾನೆ ಇದ್ದಾರೆ ಎಲ್ಲ. ಅವತ್ತು ಯಾವಾಗ ಸೌಜನ್ಯ ಕಿಡ್ನ್ಯಾಪ್ ಆ್ಯಂಡ್ ಮರ್ಡರ್ ಆಯಿತು, ಅತ್ಯಾಚಾರ ಮತ್ತು ಕೊಲೆ ನಡೀತು, ಆ ಸಂದರ್ಭದಲ್ಲಿ ಏನಾಯಿತು, ಮನೆಗೆ ಯಾರು ಬಂದಿದ್ರು, ತಾನು ಎಲ್ಲಿದ್ದೆ, ಕೊನೆಯದಾಗಿ ನೋಡಿದ್ಯಾರು, ಎಲ್ಲವನ್ನು ಹೇಳ್ತಾ ಹೋದರು. ಅಂದರೆ ಎಲ್ಲ ಘಟನಾವಳಿಗಳಿದೆಯಲ್ಲ, ನಾನು ವಿಡಿಯೋ ತೋರಿಸ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಈ ಎಲ್ಲ ಘಟನಾವಳಿಗಳು ಬಹುಶಃ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದೊಂದಿದೆಯಲ್ಲ, ಅದನ್ನು ಮತ್ತೆ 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 ಅನುರಣಿಸುವ ಹಾಗೆ ಮಾಡ್ತಾ ಇದೆ. ಆ ಒಂದು ನೋಡಿ, ಒಂದು ನಾನು ಹೇಳ್ತೀನಿ ಕೇಳಿ, ಒಂದು ಅತೀತವಾದ ಶಕ್ತಿ ಈ ಪ್ರಕರಣವನ್ನು ಜೀವಂತವಾಗಿಟ್ಟಿದೆ. ಅದೇ ಇವತ್ತು BJP ಅವರನ್ನು ಪಾಂಗಳಕ್ಕೆ ಕರ್ಕೊಂಡು ಹೋಗಿ, ಅದೇ ಇವತ್ತು ಈ ಪ್ರಕರಣದ ಬಗ್ಗೆ ಚರ್ಚೆ ಆಗುವ ಹಾಗೆ ಪ್ರತಿಯೊಬ್ಬರು ಒಪ್ಕೋಬೇಕಲ್ಲ ಇದನ್ನು. ಯಾರಾದರೂ ವಿರೋಧ ಮಾಡ್ಲಿಕ್ಕೆ ಸಾಧ್ಯನಾ? ಸೌಜನ್ಯಕ್ಕೆ ನ್ಯಾಯ ಸಿಗಬೇಕೋ ಬೇಡ? ಯಾರಾದರೂ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಯಾರೇ ಇರಲಿ, ಅವ್ರು ಆ ಧ್ರುವದಲ್ಲಿರಲಿ ಈ ಧ್ರುವದಲ್ಲಿರಲಿ, ಎರಡು ವಿರುದ್ಧ ಧ್ರುವಗಳು ನಿಂತವ್ರು ಯಾರಾದರೂ ಸಹ ಸೌಜನ್ಯಗೆ ನ್ಯಾಯ ಸಿಕ್ಕೂಡ್ದು ಅಂತ ಯಾರು ಹೇಳ್ತಾರೆ? ಆಕೆಯ ಸಾವಿಗೆ ನ್ಯಾಯ ಸಿಗಬೇಕಲ್ವ? ಯಾರು ಆಕೆಯನ್ನು ಅತ್ಯಾಚಾರ ಮಾಡಿದವ್ರು, ಯಾರು ಕೊಂದವ್ರು, ಯಾರು ಗೊತ್ತಾಗಬೇಕಲ್ಲ. ಬಹುಶಃ ಅದು ಗೊತ್ತಾಗಬೇಕು ಅನ್ನುವ ಕಾರಣಕ್ಕಾಗಿಯೇ ನೋಡಿ, ಆ ಶಕ್ತಿ ಅನ್ನೋದು, ದೈವಿ ಶಕ್ತಿ ಅನ್ನೋದು ಹೇಗೆ ಪ್ರಕರಣವನ್ನು ಮತ್ತೆ ಮತ್ತೆ ಜೀವಂತ ಮಾಡ್ತಾ ಇದೆ ಅನ್ನೋದಕ್ಕೆ ಇದು the best example. ಬಹುಶಃ ನನಗನ್ಸುತ್ತೆ ಈ SIT ವರದಿಯ ಜೊತೆಗೆ ಸೌಜನ್ಯ ಪ್ರಕರಣ ಮರು ತನಿಖೆ ಅನ್ನೋದು ಕೂಡ ಆಗುವಂಥ ಸಾಧ್ಯತೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಹಾಗಾಗಲಿ, ಆಮೇನ್. ನಾವು ಕೂಡ ಅದನ್ನು ಬಯಸ್ತೇವೆ, ಹಾಗಾಗಲಿ ಅಂತ ಅಲ್ವಾ? ನೀವೇನು ಹೇಳ್ತೀರಿ? ಸೌಜನ್ಯ ಪ್ರಕರಣ ಮರು ತನಿಖೆ ಆಗಬೇಕೋ ಬೇಡ? ಆಕೆಯ ಅನ್ಯಾಯದ ಸಾವಿಗೆ ನ್ಯಾಯ ಸಿಗಬೇಕೋ ಬೇಡ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.